ಹೌದು ಮೇಡಮ್, 35 ಜನ ನಮ್ಮ ಹೆಣ್ಣು ಮಕ್ಕಳನ್ನ ಪ್ರೊಟೆಸ್ಟ್ ಅಂತ ಏನೂ ಇಲ್ಲ, ನಾವು ಜಸ್ಟ್ ನ್ಯಾಯ ಕೇಳಕ್ ಬಂದ್ವಿ. ಹಿಂದೂ ಬಗ್ಗೆ ಮಾತಾಡ್ತಿರಲ್ಲ, ಇವತ್ತೆಲ್ಲಿ ಮಾಂಗಲ್ಯ ಮತ್ತೆ ಏನು ಜನಿವಾರ ಇದೆಲ್ಲವೂ ಧಾರ್ಮಿಕವಾಗಿ ಎಲ್ಲರ ಒಂದು ಅದು ಸಂಪ್ರದಾಯವಾಗಿ ಅವ್ರವ್ರ ಧರ್ಮನ ಅವರು ಪೂಜಿಸ್ತಕ್ಕಂಥದ್ದು, ಓಕೆನಾ, ಅವ್ರು ಗೌರವಿಸ್ತಕ್ಕಂಥದ್ದು. ಇವತ್ತು ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನೋಡಿ ಮೇಡಮ್, ಪಾಲಿಟಿಕ್ಸ್ ಇವತ್ತು ಇರುತ್ತೆ, ನಾಳೆ ಸಾಯುತ್ತೆ. ಇವತ್ತು ನಾವಿರ್ತೀವಿ, ಇನ್ನೊಂದು ಪಕ್ಷದವ್ರು ನಾಳೆ ಇರ್ತಾರೆ. ಅದೆಲ್ಲವನ್ನ ಹೊರತುಪಡಿಸಿ ನೋಡಿದ್ರು ಈ ದೇಶದ ಒಂದು ಏನು ಕಲ್ಚರ್ ಇದೆಯಲ್ಲ, ಅದನ್ನ ಯಾರ ಕೈಲೂ ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇದೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಇದೇ ಆರ್ ಅಶೋಕ್ ಅವ್ರು, ನಾನು ಅದನ್ನೇ ಪ್ರಶ್ನೆ ಮಾಡ್ತಿದ್ದೀನಲ್ಲ, ಇದೇ ಆರ್ ಅಶೋಕ್ ಅವರು ಯಾಕೆ ಈ ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳ ಮಾಂಗಲ್ಯವನ್ನ ತೆಗೆದಿಟ್ಟು ಬಂದು ಎಕ್ಸಾಮ್ ಬರಿಬೇಕು ಅಂತ ಹೇಳಿ ನಿನ್ನೆ ರೈಲ್ವೆ ಸುತ್ತೋಲೆಯನ್ನ ಹೊರಡಿಸಿದಾರಲ್ಲ, ಇದ್ರ ಬಗ್ಗೆ ಯಾಕೆ ಯಾರು ಪ್ರೊಟೆಸ್ಟ್ ಮಾಡ್ಲಿಲ್ಲ? ಇವರೆಲ್ಲ ಹಿಂದೂವಾದಿಗಳು ತಾನೆ, ಇವರೆಲ್ಲ ಹಿಂದುತ್ವದವ್ರು ತಾನೆ, ನಾವೆಲ್ಲ ಹಿಂದೂ ಮಕ್ಕಳು, ನಾವೆಲ್ಲ ಹಿಂದೂ ಹೆಣ್ಣು ಮಕ್ಕಳು, ನಾವು ಮಾಂಗಲ್ಯನ ತೆಗೆದಿಟ್ಬಿಟ್ಟು ಹೆಂಗ್ ಹೋಗಿ ಪರೀಕ್ಷೆ ಬರೆಯೋದು? ಕರೆಕ್ಟ್ ಅಲ್ವಾ? ಜನಿವಾರನ ತೆಗೆದು ಹೆಂಗೆ ಅವ್ರ ಧರ್ಮನ ಅವ್ರು ಹೆಂಗ್ ಬಿಟ್ಕೊಡ್ತಾರೆ? ನಾನು ಅದನ್ನೇ ಹೇಳ್ತಾ ಇರೋದು ನೋಡಿ ಮೇಡಮ್, ಇವತ್ತು ಈ ರಾಜಕೀಯ ಇರಲಿ, ನಾಳೆ ಇನ್ನೊಂದು ರಾಜಕೀಯ ಬರಲಿ, ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬರಲಿ, ಯಾರೇ ಬರಲಿ, ಬಟ್ ಈ ಮಣ್ಣಿನಲ್ಲಿ ಇರ್ತಕ್ಕಂಥ ಒಂದು ಏನ್ ಸಂಪ್ರದಾಯಗಳಿದೆ, ಧರ್ಮಗಳಿದೆ, ಅದನ್ನ ಯಾರ ಕೈಲೂ ಅಳ್ಸಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ.